ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಪ್ರತಿಯೊಬ್ಬರೂ ಕನ್ನಡವನ್ನ ಉಳಿಸಿಕೊಳ್ಳಲು ಕೈಜೋಡಿಸಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆಯ ಜಿಲ್ಲಾಧ್ಯಕ್ಷ ಸತೀಶ್ ಹೇಳಿದ್ದಾರೆ. ಮಂಗಳವಾರ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ವತಿಯಿಂದ ಗುರುತಿನ ಚೀಟಿ ವಿತರಣೆ ಹಾಗೂ ಕನ್ನಡ ರಾಜ್ಯೋತ್ಸವ ಪೂರ್ವಭಾವಿ ಸಭೆಯಲ್ಲಿ ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಈ ಪುಣ್ಯಕ್ಷೇತ್ರದಲ್ಲಿ ನವೆಂಬರ್ 30ರಂದು ಕನ್ನಡ ರಾಜ್ಯೋತ್ಸವವನ್ನು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಬೇಕು. ಪ್ರತಿಭಾವಂತ ಗುರುತಿನ ಚೀಟಿ ಪಡೆದ ಪ್ರತಿಯೊಬ್ಬ ಪದಾಧಿಕಾರಿಗಳು ಕನ್ನಡಕ್ಕೆ ಹೆಚ್ಚಿನ ಮಹತ್ವವನ್ನ ನೀಡಿ ಕನ್ನಡವನ್ನ ಉಳಿಸಿ ಬೆಳೆಸಲು ಪ್ರೇರಣೆಯಾಗಬೇಕು ಎಂದಿದ್ದಾರೆ. ಪ್ರಾಸ್ತಾವಿಕವಾಗಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಓಬಳೇಶ್ ಯಾದವ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಪಿ ಮುತ್ತಯ್ಯ ಜಾಗನೂರಾಟಿ ಮಾತನಾಡಿದರು. ಕಳೆದ ವರ್ಷಕ್ಕಿಂತಲೂ ಈ ಬಾರಿ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನ ಆಚರಣೆ ಮಾಡಲು ಸಭೆಯಲ್ಲಿ ತೀರ್ಮಾನಿಸಲಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಹಿಳಾ ಅಧ್ಯಕ್ಷೆ ರೇಣುಕಾ ರಾಜಣ್ಣ, ಜಿಲ್ಲಾ ಉಪಾಧ್ಯಕ್ಷ ಅನಿಲ್ ಕುಮಾರ್, ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷ ಮಾರುತಿ, ನಾಯಕನಹಟ್ಟಿ ಹೋಬಳಿ ಘಟಕ ಅಧ್ಯಕ್ಷ ಮಂಜುನಾಥ್, ತಾಲೂಕು ನಗರ ಘಟಕ ಮಹಿಳಾ ಅಧ್ಯಕ್ಷೆ ಅನಸೂಯಮ್ಮ, ಉಪಾಧ್ಯಕ್ಷ ನಾಗರಾಜ್, ಗೌರವಾಧ್ಯಕ್ಷ ರಾಘವೇಂದ್ರ, ನಗರ ಘಟಕ ಅಧ್ಯಕ್ಷ ತಿಪ್ಪೇಸ್ವಾಮಿ, ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷ ಅರುಣ್ ಕುಮಾರ್, ಇನ್ನು ಮುಂತಾದ ಪದಾಧಿಕಾರಿಗಳು ಹಾಜರಿದ್ದರು.
ಐಡಿ ಕಾರ್ಡ್ ವಿತರಣೆ, ನಾವೇನಂತಿದೀವಿ ಇವತ್ತು, ಗುರುತಿನ ಚೀಟಿ ಅಂತ ಏನು ಕರಿತಿದೀವಿ. ಇವತ್ತು ಹೇಳಿದ್ರು ಗುರುತಿನ ಚೀಟಿ ವಿತರಣೆ ಮಾಡಕ್ಕೆ ಬಂದಿದ್ದೀವಿ. ಆನಂತರ ರಾಜ್ಯೋತ್ಸವದ ಪೂರ್ವಭಾವಿ ಸಭೆ. ಹೌದು, ಈ ತಿಂಗಳು, ಈ ವರ್ಷದ ಈ ತಿಂಗಳೇನಿದೆ ನಮ್ಮ ಕನ್ನಡ ನಾಡ ಹಬ್ಬದ ತಿಂಗಳಾಗಿದೆ. ಈ ತಿಂಗಳಲ್ಲಿ ನಾವು ಅನೇಕ ಬಾರಿ ಎಲ್ಲ ರಾಜ್ಯದ ಪ್ರತಿ ಮೂಲೆ ಮೂಲೆಗಳಲ್ಲಿ ಸಹಿತನೂ ಅದ್ಧೂರಿಯಾಗಿ ವಿಜೃಂಭಣೆಯಾಗಿ ಈ ನಮ್ಮ ಹಬ್ಬನ ತನ್ನ ಮನೆ ಹಬ್ಬ ಆಗಿ ನಾಡ ಹಬ್ಬನ ವಿಜೃಂಭಣೆ ಮಾಡೋಂಥ ಯಾವಾದ್ರೂ ಸಂಘ ಸಂಸ್ಥೆಗಳಿದಾವೆ ಅಂದರೆ ಅದು ನಮ್ಮ ಕನ್ನಡ ಸಂಘ ಸಂಸ್ಥೆಗಳು ಮಾತ್ರ. ಯಾಕೆಂದರೆ IT BT ಕಂಪ್ನಿಗಳಲ್ಲಿ ಇದು ಕೇವಲ ಒಂಥರ ಪ್ರದರ್ಶನ, ಏನಂದರೆ ವೈಯಕ್ತಿಕ ಪ್ರದರ್ಶನ ಆಗುತ್ತೆ. ಅಲ್ಲಿ ಯಾರು ಸಹಿತ ಮನದಾಳವಾಗಿ ನಾನು ಮಾಡಲೇಬೇಕಂತ ಉತ್ತೇಜನ ಇರಲ್ಲ. ಏನಿದ್ವಿ, ಅದರಲ್ಲೂ ಕನ್ನಡ ಸಂಘಟನೆ ಏನಿದ್ವಿ, ಇದನ್ನ ತನ್ನ ತಾಯಿಗೆ ನಾವು ಒಂದು ಮುಕುಟ ಕಿರೀಟ ಕೊಟ್ಟು ಅವಳಿಗೆ ಶೃಂಗಾರ ಮಾಡಿ ವಿಜೃಂಭಣೆಯಿಂದ ಅವಳ ರಥನ ಎಳಿತೀವಿ. ಅದಕ್ಕಾಗಿ ನಮಗೆ ಪರಿಶಿಷ್ಟವಾಗಿ ಈ ತಿಂಗಳು ಬಹಳ ಸೂಕ್ತವಾದಂಥ ಒಂದು ತಿಂಗಳು. ಇನ್ನೇ ನಾವೆಲ್ಲರೂ ಸಂಘಟನೆಕಾರರು ಗಡಿ, ನೆಲ, ನಾಡು ವಿಚಾರದ ಬಗ್ಗೆ, ಜಲದ ಬಗ್ಗೆ ನಾವು ಹೋರಾಟದ ನಮ್ಮ ಪ್ರಮುಖ ಅಸ್ತ್ರಗಳಿವು. ಅದಕ್ಕೆ ಪ್ರೇರಣೆ ತಾಯಿ ಭುವನೇಶ್ವರಿ. ಹೀಗಾಗಿ ಒಂದು ರಾಜ್ಯೋತ್ಸವನ ಪೂರ್ವ.